ಬ್ಯಾಟರಾಯನಪುರ ಕ್ಷೇತ್ರದ ಜಕ್ಕೂರು ಗ್ರಾಮದಲ್ಲಿ ಭಾನುವಾರ ಆಯೋಜಿಸಿದ್ದ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸಂಸ್ಥಾಪಕರು ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಕ್ಕೂರು ರವಿಕುಮಾರ್ ರವರ ಅಧ್ಯಕ್ಷತೆಯಲ್ಲಿ 2024-25ನೇ ಸಾಲಿನ 7ನೇ ವಾರ್ಷಿಕ ಸರ್ವಸದಸ್ಯರ ಮಹಾಸಭೆ ಅದ್ದೂರಿಯಾಗಿ ಯಶಸ್ವಿಯಾಯಿತು. ನಂತರ ಮಾತನಾಡಿದ ಅವರು, ಸೊಸೈಟಿಯು 2136 ಸದಸ್ಯರನ್ನು ಹೊಂದಿದ್ದು, 1.41 ಕೋಟಿ ರೂಪಾಯಿಗಳಷ್ಟು ದುಡಿಯೋ ಬಂಡವಾಳವಿದೆ. ಪ್ರಸಕ್ತ ವರ್ಷದಲ್ಲಿ ಸುಮಾರು 12.87 ಲಕ್ಷ ರೂಪಾಯಿಗಳಷ್ಟು ಲಾಭಾಂಶ ಬಂದಿದೆ. ಈ ಪೈಕಿ ಶೇಕಡ 8ರಂತೆ 10 ಷೇರಿಗೆ 800 ರೂಪಾಯಿಗಳ ಡಿವಿಡೆಂಟ್ ಹಂಚಿಕೆ ಮಾಡಲಾಗಿದೆ. ಕಳೆದ 7 ವರ್ಷಗಳಲ್ಲಿ ಸುಮಾರು 883 ಜನರಿಗೆ 6.5 ಕೋಟಿ ರೂಪಾಯಿಗಳಷ್ಟು ಸಾಲವನ್ನು ನೀಡಲಾಗಿದೆ. ವರ್ಷದಿಂದ ವರ್ಷಕ್ಕೆ ಸದಸ್ಯರ ಸಂಖ್ಯೆಯನ್ನು ವೃದ್ಧಿಸಿಕೊಳ್ಳುತ್ತಾ, ಜೊತೆಗೆ ಬಡವರ ಸೇವೆ ಮಾಡುತ್ತಾ ಏಳಿಗೆ ಹೊಂದುತ್ತಿದ್ದು, ಸೇವೆಯನ್ನೇ ಮಹತ್ವದ ಗುರಿಯನ್ನಾಗಿಸಿಕೊಂಡು ಕಳೆದ 2 ವರ್ಷಗಳಿಂದಲೂ ಎ ದರ್ಜೆಯ ಸಹಕಾರ ಸಂಘವಾಗಿ ಮುನ್ನಡೆದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸೊಸೈಟಿ ವತಿಯಿಂದ ಐಎಎಸ್, ಯುಪಿಎಸ್ಸಿ, ನೀಟ್ ಪರೀಕ್ಷೆ ಬರೆಯಲಿಚ್ಛಿಸೋ ವಿದ್ಯಾವಂತರಿಗೆ ಕೋಚಿಂಗ್ ಸೆಂಟರ್ ತೆರೆಯಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತೀರ್ಣರಾದ ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹಧನ ವಿತರಣೆ, ಮರಣ ಹೊಂದಿದ ಸದಸ್ಯರ ಕುಟುಂಬಸ್ಥರಿಗೆ 5,000 ರೂಪಾಯಿಗಳ ಸಹಾಯಧನ ಸೇರಿದಂತೆ ವಿವಿಧ ಸವಲತ್ತುಗಳನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸೊಸೈಟಿಯ ಉಪಾಧ್ಯಕ್ಷ ಶ್ರೀ ನಾಗರಾಜಪ್ಪ ವಿ, ನಿರ್ದೇಶಕರುಗಳಾದ ಶ್ರೀ ವಿನೋದ್ ಕುಮಾರ್ ವ್ಯಾಸ, ಶ್ರೀ ರಮೇಶ್ ಬಿಜೆ, ಶ್ರೀಮತಿ ರತ್ನಮ್ಮ, ಶ್ರೀಮತಿ ಸುಮಿತ್ರಾ, ಶ್ರೀಮತಿ ವೀಣಾ ವೆಂಕಟೇಶ್, ಶ್ರೀ ರವೀಂದ್ರನಾಥ ಗೌಡ BK, Shri Maruti S, Shri CA Chikkanna, Shri BM Chandrashekhar, Shri Anjinappa G, Shri E Krishnappa, Shri Manjunath R, Shrimati Shri Mala V Bhat, CEO Shri Rakesh ST, Shrimati Yashoda, Shrimati Lavanya ಸೇರಿದಂತೆ ಸೊಸೈಟಿಯ ಅಸಂಖ್ಯಾತ ಸದಸ್ಯರಿದ್ದರು.
ಒಟ್ಟಾರೆ ನಮ್ಮದು ಈಗಾಗಲೇ ನಿಮಗೆ ಗೊತ್ತಿದ್ದಂಗೆ ಹಬ್ಬ ಇದ್ದಂಗೆ ನಮ್ಮ ಸಂಸ್ಥೆ ನಡೀತಾ ಇದೆ. ಅದರಲ್ಲಿ ಇದು ಏಳನೇ ವರ್ಷ. ಹಿಂದೆ 2 ವರ್ಷಗಳ ಕಾಲ ಬಿ ಗ್ರೇಡ್ ಬಂದಿತ್ತು. ಈಗ 2 ವರ್ಷದಿಂದ ಕಂಟಿನ್ಯೂಸ್ಗೆ ನಮ್ಮದು ಎ ಗ್ರೇಡಲ್ಲಿ ನಮ್ಮ ಸಂಸ್ಥೆ ಇದೆ. ಇವತ್ತು ವಹಿವಾಟ ರಮೇಶ್ ಅವರು ಹೇಳ್ದಂಗೆ ನಮ್ಮದು ವಹಿವಾಟು 8 ಕೋಟಿ ಟರ್ನ್ ಓವರಲ್ಲಿ ನಡೀತಾ ಇದೆ. ಶ್ರೀಶಕ್ತಿ ಗುಂಪಿನವರು, ಇಂಡಿವಿಜುವಲ್ ಲೋನವರು ನೇರ ಸಾಲನೂ ಕೊಡ್ತೀವಿ. ನೇರ ಸಾಲ ಹೆಂಗೆ ಕೊಡ್ತೀವಿ ಅಂದರೆ ಆಧಾರ್ card, ID card, caste, income certificate, ಮನೆದು ಅಗ್ರಿಮೆಂಟಲ್ಲೇ 2 ದಿವಸಕ್ಕೆ 50,000 ರೂಪಾಯಿ, ಎರಡೇ ದಿವಸಕ್ಕೆ 50,000 ರೂಪಾಯಿ ಲೋನ್ ಕೊಡ್ತಾಯಿದ್ದೀವಿ. ಮೊದಲು 25,000 ರೂಪಾಯಿ ಸ್ಟಾರ್ಟ್ ಮಾಡಿದ್ವಿ, ಈಗ 50,000 ಸ್ಟಾರ್ಟ್ ಮಾಡಿದ್ವಿ. ಕೆಲವ್ರಿಗೆ 50,000 ಹೋಗಿದ್ದೆ, ಈಗ 1 ಲಕ್ಷಕ್ಕೆ ಹೋಗಿದ್ದೀವಿ. ಈಗ ಟೋಟಲ್ ನಮ್ಮ ಸಂಸ್ಥೆಯಿಂದ ಈಗಾಗಲೇ ಒಂದು ವ್ಯಕ್ತಿಗೆ ಲೋನ್ ಕೊಡ್ಬೇಕಂದ್ರೆ 10 ಲಕ್ಷ ರೂಪಾಯಿ ಗಂಟ ಟಾರ್ಗೆಟ್ ಇಟ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ. ಈಗ ಟೂ ವೀಲರ್ಸ್ ಲೋನ್ ಆಗ್ಬೋದು, ಕಾರ್ ಲೋನ್ ಆಗ್ಬೋದು, ಆಮೇಲೆ ಮನೆ ಕನ್ಸ್ಟ್ರಕ್ಷನ್ ಲೋನ್ ಆಗ್ಬೋದು, ಮನೆ ಸೈಟ್ ತಗೊಳಕ್ಕೆ ಸಾಲ ಆಗ್ಬೋದು, ಹಲವಾರು ಸಾಲ ಕೊಡೋ ಕಾರ್ಯಕ್ರಮನ ನಾವು ನಿರಂತರವಾಗಿ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಆಮೇಲೆ ಜನಗಳು ಅಷ್ಟೇ ಸಾರ್ವಜನಿಕವಾಗಿ ನಮ್ಮ ಷೇರುದಾರರು ಹೆಂಗೆ ಸಾಲ ಪಡಿತಾರೋ ಹಂಗೆ ನಮ್ಗೆ ರಿಟರ್ನು ಮಾಡ್ಕೊಂಬತ್ತಾರೆ. ನಿಜವಾಗ್ಲೂ ನಮಗೇನು ಹೆಮ್ಮೆ ಅಂದರೆ, ಈ ಏನು ಒಂದು ಖುಷಿ ಅಂದರೆ ಒಂದು ಒಳ್ಳೆ ಗಳಿಗೆಗೆ ನಮ್ಮ ಸಂಸ್ಥೆ ಆಗಿದೆ ಅಂತ ಒಂದು ಭಾವನೆ ಬರುತ್ತೆ ಒಂದು. ಆಮೇಲೆ ಈಗ ಏನು ಅವ್ರು ರಿಟರ್ನ್ ಮಾಡ್ತಾರೆ ಜೊತೆ ನಮ್ಗೆ ಈ ಸತಿ ಒಳ್ಳೆ ಹೋದ ಸತಿ ಹೆಂಗೆ ಲಾಭ ಬಂತು, ಈ ಸತಿನೂ ಹಂಗೆ ನಮ್ಗೆ ಲಾಭ ಬಂತು. ನಿರಂತರವಾಗಿ ನಾವು 7 ವರ್ಷದಿಂದ ಲಾಭದಲ್ಲೇ ಬರ್ತಾ ಇದ್ದೀವಿ. ನಾವು ಹೋದ ವರ್ಷವೂ ನಾವು ಡಿವಿಡೆಂಟ್ 8% ಕೊಟ್ಟಿದ್ವಿ ನಮ್ಮ ಇವರಿಗೆ, ಅದಕ್ಕೆ ಮುಂಚೆ 4.5% ಕೊಟ್ಟಿದ್ವಿ. ಈ ವರ್ಷ ನಾವು 8% ಕೊಟ್ಟಿದ್ದೀವಿ. ಉದಾಹರಣೆಗೆ ನೀವು 10 ಶೇರ್ ಇತ್ತು ಅಂತಂದರೆ 800 ರೂಪಾಯಿ ಅವ್ರಿಗೆ ಹೋಗುತ್ತೆ. ಆಮೇಲೆ 5 ಶೇರ್ ಇತ್ತು ಅಂತಂದರೆ 400 ರೂಪಾಯಿ ಈಗ ಅವ್ರಿಗೆ ಹೋಗುತ್ತೆ. ಈಗ ಏನು ಮಾಡಿದ್ದೀವಿ ನಾವು ಕಂಟಿನ್ಯೂಸ್ ಆಗಿ ಅವ್ರಿಗೆ ಉಳಿತಾಯ ಖಾತೆ ಇಲ್ಲಿ ಓಪನ್ ಮಾಡಿಬಿಡಿ ಅಂತ ಹೇಳಿದ್ವಿ. ಅವ್ರೇನು ಬಂದು ಅದಕ್ಕಾಗಿ ಟೈಮ್ ವೇಸ್ಟ್ ಮಾಡ್ಕೊಂಡು ತಿರ್ಗಿ ಅದು ಕಟ್ಟಡ ನಿಧಿಗೆ ಹೋಗ್ಬಿಡ್ತದೆ. ಯಾಕಂದರೆ ಅವರು 3 ವರ್ಷದ ಒಳಗಡೆ ತೆಗೆದುಕೊಂಡಿಲ್ಲ ಅಂದರೆ ಕಟ್ಟಡ ನಿಧಿಗೆ ಹೋಗ್ತದೆ. ಅದಕ್ಕೆ ನಾವೇನು ಹೇಳ್ಬಿಟ್ಟಿದ್ದೀವಿ, ಇಂಡಿವಿಜುವಲ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಅಕೌಂಟ್ಗೆ ವರ್ಷ ವರ್ಷವೂ ನಾವು ಡೈವರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ನೋಡಿ, ಇವತ್ತು ಹೆಚ್ಚು ಕಡಿಮೆ ಒಂದು 400 ಜನಕ್ಕೆ ಮೇಲೆ ಇವತ್ತು ಬಂದಿದ್ದರು ನಿಜವಾಗ್ಲೂ. ಆಮೇಲೆ ಅದರಲ್ಲೂ ವಿಶೇಷವಾಗಿ ಷೇರುದಾರರು ಒಂದು 6-7 ಮೆಂಬರು ಬಂದು ಇವತ್ತು ಅವ್ರ ಒಪಿನಿಯನ್ ಹೇಳಿದ್ರು ಸಂಸ್ಥೆ ಬಗ್ಗೆ. ಅವರೇ ನಮಗೆ ಹಿಂದೆ ಹೆಂಗಿತ್ತು, 25 ವರ್ಷಗಳಿಂದ ನಾವು ಹೆಂಗೆ ಎಲ್ಲೆಲ್ಲಿ ಸಾಲ ತೆಗೆದುಕೊತಿದ್ವಿ, ಏನೇನು ಆಯಿತು, ಏನೇನು ಹೋಯ್ತು, ನಂತರ ದಿನಗಳಲ್ಲಿ ಸಾಲ ನಮಗೆ ಸಿಗೋದೇ ಇಲ್ಲ ಅನ್ನೋ ಥರ ನ್ಯಾಷನಲ್ಸ್ ಬ್ಯಾಂಕು, ಸ್ಟೇಟ್ ಬ್ಯಾಂಕು ಎಲ್ಲನೂ ಸ್ಟಾಪ್ ಮಾಡಿದ್ರು. ಕೊನೆಗೆ ನಮಗೆ ಒತ್ತಾಯ ಮಾಡಿ ಇಲ್ಲ ನೀವೊಂದು ಬ್ಯಾಂಕ್ ಮಾಡಬೇಕು ಅಂದರು. ಆಗ ನಾನು ಎಲ್ಲ ನಮ್ಮ ಡೈರೆಕ್ಟ್ರ್ 14 ಜನ ಡೈರೆಕ್ಟರ್ ಸಹಕಾರದಿಂದ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಹುಟ್ಟಾಕಿದ್ವಿ. ಇವತ್ತು 2180 ಜನ ಷೇರುದಾರರು ಆದರು. ಇವತ್ತು ನಮ್ಮ ಟರ್ನ್ ಓವರ್ 8 ಕೋಟಿಗೆ ಬಂತು. ಇವತ್ತು ವ್ಯವಸ್ಥಿತವಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸಾಲ ಒಟ್ಟಾರೆ ಎಲ್ಲ ಸೇರಿ ಎಷ್ಟು ಎಷ್ಟು ಕೋಟಿ ಕೊಟ್ಟಿದ್ದಾರೆ ಈ ವರ್ಷದ ಪ್ರಸ್ತುತದಲ್ಲಿ?
ಈ 7 ಕೋಟಿ ಚಿಲ್ಲರೆ ಆಲ್ರೆಡಿ ಜನಗಳ ಮೇಲೆ ಇವತ್ತಿದೆ.
ಲಾಭ ಎಷ್ಟು ಬಂದಿದೆ ಈ ವರ್ಷದಲ್ಲಿ?
ನಮ್ಮ ಲಾಭ ಬಂದಿದ್ದರಲ್ಲಿ ಈಗ ಈ ವರ್ಷದಲ್ಲಿ 12 ಲಕ್ಷ ಮೇಲೆ ಪಟ್ಟು ಲಾಭ ಬಂದಿದೆ. ಅದರಲ್ಲಿ ನಾವು ಈಗ 8% ಈಗ ಡಿವಿಡೆಂಟ್ ನಾವು ಆಲ್ರೆಡಿ ಷೇರುದಾರರಿಗೆ ಕೊಡ್ತಾ ಇದ್ದೀವಿ.
ದುಡಿಯೋ ಬಂಡವಾಳ ಅಂತ ದುಡಿಯೋ ಬಂಡವಾಳ.
ದುಡಿಯೋ ಬಂಡವಾಳ 1.5 ಕೋಟಿ ಇದೆ. ಈಗ ಅದರಲ್ಲಿ ಏನು ನಮಗೇನಪ್ಪ ಈಗ ಯಾಕೆ ನಮ್ಮದು ಲಾಭ ಬರ್ತದೆ ಅನ್ನೋದು ಒಂದು ಉದಾಹರಣೆ ನೀವು ಕೇಳೋದಾದರೆ, ನಮ್ಮ ಡೈರೆಕ್ಟರ್ಗಳು ಎಲ್ಲರೂ 2-2 ಲಕ್ಷ ರೂಪಾಯಿ ನಮ್ಮದಲ್ಲ ಅಂತ ಇಲ್ಲಿ ಬಿಟ್ಬಿಟ್ಟಿದ್ದೇವೆ. ನಮ್ಮದು ಹೆಚ್ಚು ಕಡಿಮೆ 36.5 ಲಕ್ಷ ರೂಪಾಯಿ ನಿರಂತರ 7 ವರ್ಷದಿಂದ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇದೆ. ನಾವು ಬಡ್ಡಿ ತೆಗೆದುಕೊಂತ ಇಲ್ಲ. ನಾವೇನಾರು ಬಡ್ಡಿ ತಗೊಂಡಿದ್ದರೆ ನಮ್ಮದೇ ಒಂದು 36 ಲಕ್ಷ ರೂಪಾಯಿ ಮೈನಸ್ ಆಗಿರೋದು. ಆ 36 ಲಕ್ಷ ರೂಪಾಯಿ ಹೋಗಿದ್ದಿದ್ದರೆ ನಾವಿಲ್ಲಿ ಮೈನಸ್ ಆಗ್ತೀವಿ. ನಮ್ಮ ಉದ್ದೇಶ ಏನಂತಂದರೆ ನಿಜವಾದ ಬಡವರಿಗೆ ಇದು ತಲುಪಬೇಕು. ಸಂಸ್ಥೆ ಕಟ್ಟೋದು ಏನಕ್ಕೆ ಅಂತಂದರೆ 4 ಜನಕ್ಕೆ ಒಳ್ಳೇದಾಗಬೇಕು ಅಂತ. ಅದರಲ್ಲಿ ಈಗ ನೋಡಿ ಹೆಣ್ಮಕ್ಳು ಹೇಳ್ತಾ ಇದ್ರು ಆವಾಗಲೇ ಒಂದು 6-7 ಜನ ಭಾಷಣ ಮಾಡುವಾಗ, ನಮ್ಮ ಮಗ ಇಂಜಿನಿಯರ್ ಆದ, MBA ಮಾಡಿದ್ರು, ನಮ್ಮ ಮಗಳು ಇಂಥ ಮಟ್ಟಕ್ಕೆ ಅವರೇ, ಇವತ್ತು ನಾವು 1.5 ಲಕ್ಷ 2 ಲಕ್ಷ ಸ್ಯಾಲ್ರಿ ಪಡಿತಾವ್ರೆ, ನಾವು ಇಲ್ಲಿ ರವಿಕುಮಾರಿಂದನೇ ನಾವು ಇವೆಲ್ಲ ಪಡೆದ್ವಿ ಅನ್ನೋ ಥರ ಅವರೇ ಓನಾಗ ಬಂದು ಷೇರುದಾರರು ಬಂದು ಸ್ಪೀಚ್ ಮಾಡಿದ್ದು ನಾವು ಕೇಳಿಬಿಟ್ವಿ. ನಿಜವಾಗ್ಲೂ ನಮ್ಗೆ ಹೆಮ್ಮೆ ಆಗುತ್ತೆ, ನಾವು ಮಾಡಿದ್ಕೂ ಸಾರ್ಥಕ ಆಯಿತು ಅಂತ ನಮ್ಗೆ ಅನಿಸ್ತದೆ.
ಹೊಸದಾಗಿ ಏನಾದರೂ ಸ್ಕೀಮ್ಗಳೇನಾದರೂ?
ಹೊಸದಾಗಿ ಸ್ಕೀಮ್ಗಳು ಏನು ಅಂತ ನಮ್ಮ ಉದ್ದೇಶ ಅಂದರೆ, ಏನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೇನು ಇಷ್ಟು ಪಣ ತಟ್ಟಿದ್ದೀವೋ, ಯಾಕೆ ನಾವು IAS IPS coaching centre ನಮ್ಮಲ್ಲೇ ಮಾಡಬಾರ್ದು? KAS IAS IPS IFS, ಆಮೇಲೆ ನೀಟು, ಆಮೇಲೆ ಡಿಗ್ರಿಗೆ ಸಂಬಂಧಪಟ್ಟಂಥವ್ನು ನಾವೇ ಇಲ್ಲೊಂದು ಕೋಚಿಂಗ್ ಸೆಂಟರ್ ನಮ್ಮಲ್ಲಿ ಈಗ ಆಲ್ರೆಡಿ ಕೃಷ್ಣ ಬೈರೇಗೌಡರು ನಮ್ಗೆ ಆಲ್ರೆಡಿ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದು ಮುಗಿದು ಮುಂದಿನ ವರ್ಷದಲ್ಲಿ ನಾವು ಈ ಕೋಚಿಂಗ್ ಸೆಂಟರ್ ಮಾಡಿ ಅಟ್ಲೀಸ್ಟ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೇ ಒಂದು ಅಂಬೇಡ್ಕರ್ ಏನು ಆ ವಿದ್ಯಾಭ್ಯಾಸ ಇಲ್ಲ ಅಂದಿದ್ದರೆ ಇವತ್ತು ನಾವು ಅಂಬೇಡ್ಕರ್ ಆ ಸಿಸ್ಟಮ್ ತಂದಿಲ್ಲ ಅಂದರೆ ನಾವು ಯಾರೂ ಇಲ್ಲಿ ನಿಲ್ಲಕ್ಕಾಗ್ತಿರಲಿಲ್ಲ. ಯಾಕೆ ಅಂಬೇಡ್ಕರ್ ಹೆಸರಲ್ಲಿ ಅಂಬೇಡ್ಕರ್ ಸಮುದಾಯವನ್ನು ಕಟ್ಕೊಂಡು ನಾವು ಇದ್ದಾಗ ಯಾಕೆ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಒಂದು 5% ಆದರೂ ನಾವು ಮಾಡಬೇಕು ಅನ್ನೋದು ಯೋಚನೆ ಮಾಡಿ ಮುಂದಿನ ವರ್ಷ ನಾವು IAS IPS coaching centre ಡಿಗ್ರಿವರೆಗೂ ನಾವು ಮಾಡಬೇಕು ಅಂತ ನಾವು ನಮ್ಮ ಟ್ರಸ್ಟ್ನವರು ನಾವು ಅಲ್ಲಲ್ಲಿ ಡಿಸ್ಕಷನ್ ಮಾಡ್ಕೊಂಡು ನಮ್ಮ ಏನು ಸೊಸೈಟಿ ಡೈರೆಕ್ಟರ್ಗಳು ಎಲ್ಲ ಸಹಕಾರದಿಂದ ಅಕ್ಕಪಕ್ಕ ರಿಟೈರ್ಡ್ ಆಫೀಸರ್ಸ್ಗಳೆಲ್ಲ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರೋ ದೆಸೆ ನಾವು ಅದನ್ನು ಮಾಡೋಣ, ಮಾಡಿ ತೀರಬೇಕನ್ನ. ಯಾಕೆ ತೀರಿದ್ರೆ ಅಟ್ಲೀಸ್ಟ್ ಏನಾಗ್ತದೆ, ಹೆಣ್ಮಕ್ಳು ಮನೆ ಕೆಲ್ಸಕ್ಕೆ ಹೋಗೋದು ತಪ್ತದೆ. ಅಟ್ಲೀಸ್ಟ್ ಮನೆ ಕೆಲ್ಸಕ್ಕೆ ಹೋಗಿ ಮಕ್ಕಳನ್ನ ಓದಿಸ್ತಾ ಇರೋಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಅದು ಹೋಗಲಾಡಿಸ್ಬೇಕು ಅಂದರೆ ನಾವು ಇಂಥ ನಿಟ್ಟ ನಿರ್ಧಾರನ ನಾವು ಸಂಘ ಸಂಸ್ಥೆಗಳವ್ರು ಮಾಡಿದ್ರೆ ಅಟ್ಲೀಸ್ಟ್ ಏನಾದರೂ ಒಂದು ಬದಲಾವಣೆ ನಮ್ಮ ನಮ್ಮ ಏರಿಯಾಗಳಲ್ಲಿ ನಾವು ತರ್ಬೋದು ಅಂತ. ಒಂದು ಊರಲ್ಲಿ ನಾವು ತರಕ್ಕೆ ಹೋಗಿ ಇವತ್ತು ಇಡೀ 2180 ಜನ ಷೇರುದಾರನ ನಾವು ಹುಟ್ಟಾಕಿದ್ವಿ. 2180 ಜನ ಮಕ್ಕಳು ಇವತ್ತು ಸುಮಾರು 50 ಜನ ಮಕ್ಕಳು ಇವತ್ತು ಬಂದು ನಮ್ಮಲ್ಲಿ ಏನು SLC second PUC ಏನು ಪಾಸ್ ಆಗಿದ್ರು ಅವ್ರ ಪ್ರೋತ್ಸಾಹ ಧನ ತಲಾ ಒಬ್ಬೊಬ್ರಿಗೆ ಒಂದೊಂದು ಸಾವಿರ ರೂಪಾಯಿ ಕೊಟ್ಟರೆ ಇವತ್ತು ನಾವು 100 ಜನಕ್ಕೆ ಕೊಡೋಕೆ ಪ್ರಾವಿಷನ್ ಇತ್ತು. ಒಂದು ನಮ್ಮಲ್ಲಿ ಏನಾಗಿದೆ ಅಂದರೆ ಷೇರುದಾರ ಮಕ್ಕಳಿಗೆ ಮಾತ್ರ ಕೊಡಬೇಕು ಅಂತ ನಮ್ಮಲ್ಲಿ ಪ್ರಾವಿಷನ್ ಇರೋ ದೇಶ ಇವತ್ತು ಹೆಚ್ಚು ಕಡಿಮೆ ಒಂದು 50 ಜನ ಮಕ್ಕಳಿಗೆ ನಾವು ಇವತ್ತು ವಿತರಣೆ ಮಾಡಿದ್ವಿ. ನೀವು ನಿರಂತರವಾಗಿ ಈ ಕಾರ್ಯಕ್ರಮ ನಾವು ನಿಲ್ಲೋದಿಲ್ಲ, ಇದು ಕಂಟಿನ್ಯೂಸ್ ಆಗಿ ಹೋಗ್ತದೆ. ನಮ್ಮಲ್ಲಿ ಯಾರನ್ನ ತೀರೋದ್ರೆ ಅವ್ರಿಗೆ 5,000 ರೂಪಾಯಿ ನಮ್ಮ ಲಾಭದ ಫಂಡಲ್ಲಿ ನಾವು ಅದನ್ನ ಸೇವಿಂಗ್ ಇಟ್ಕೊಂಡಿದ್ವಿ, ಅದನ್ನು ಇವತ್ತು ಮೂವ್ ಮಾಡ್ಕೊಂಡು ಹೋಗ್ತಿದ್ವಿ. ಇದು ನಿರಂತರ ಹಂತ ಹಂತ ವರ್ಷ ವರ್ಷಕ್ಕೂ ಸ್ವಲ್ಪ ಡೆವಲಪ್ಮೆಂಟ್ ಚೇಂಜ್ ಹೆಂಗೆ ಇವಾಗ ನಮ್ದು ಆಗ್ತಾ ಇದೆ, ಹಂಗೆ ಮುಂದಿನ ದಿನಗಳಲ್ಲೂ ನಾವು ಇದೇ ಥರ ನಮ್ಮ ಒಗ್ಗಟ್ಟಾಗಿ ನಮ್ಮ ಮೇಂಟೈನು ಸಾರ್ವಜನಿಕವಾಗಿ ಒಂದು ಒಳ್ಳೆ ಕೆಲಸ ಸಂಸ್ಥೆಯಿಂದ ಆಗಬೇಕು ಅನ್ನೋ ನಮ್ಮೆಲ್ಲರ ಅಭಿಲಾಷೆ ಇದೆ. ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ನಾವು ಹೋಗ್ತೀವಿ.
ನಮ್ಮ ಕಳೆದ ವರ್ಷ ಮತ್ತು ಈ ವರ್ಷ ನಮ್ಮ ಬ್ಯಾಂಕು ಬಿ ಗ್ರೇಡಲ್ಲಿದ್ದಿದ್ದು ಎ ಗ್ರೇಡಿಗೆ ಬಂದಿದೆ. ಮುಖ್ಯವಾಗಿ ಷೇರುದಾರರ ಸಹಕಾರದಿಂದ 8 ಕೋಟಿ ಈ ಒಂದು 7 ವರ್ಷದಲ್ಲಿ ವಹಿವಾಟನ್ನು ಮಾಡಿ ನಾವು ದಾಖಲೆಯನ್ನು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಮತ್ತು ನಮ್ಮ ಅಧ್ಯಕ್ಷರು ಏನು ನಮ್ಮ ರವಿಕುಮಾರ್ ಇದ್ದಾರೆ ಸ್ನೇಹಿತರು, ಅವರ ಮಾರ್ಗದರ್ಶನದಲ್ಲಿ ಅವರ ಶ್ರಮದಿಂದ ಇವತ್ತೇನಾದರೂ ನಮ್ಮ ಬ್ಯಾಂಕ್ ಮುಂಚೂಣಿಯಲ್ಲಿ ಇದೆ ಅಂದರೆ ಎರಡನೇ ಮಾತಿಲ್ಲ. ಅವರ ಒಂದು ಬದ್ಧತೆ ಮತ್ತು ಅವರ ಕಮಿಟ್ಮೆಂಟ್ ಏನು ಬ್ಯಾಂಕ್ ಬಗ್ಗೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಮತ್ತು ಷೇರುದಾರರು ಮತ್ತು ನಾವೆಲ್ಲ ಏನು ಶೋಷಿತ ವರ್ಗದವ್ರಿಗೆ, ತೀರಾ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರಿಗೆ ನಾವು ಲೋನ್ ಕೊಡ್ತಾ ಇದ್ದೀವಿ. ಸ್ತ್ರೀಶಕ್ತಿ ಗುಂಪುಗಳವ್ರು ಕೂಡ ಪ್ರಾಮಾಣಿಕವಾಗಿ ಕಟ್ತಿದ್ದಾರೆ. ಎಲ್ಲರೂ ಕೂಡ ಆಟೋ ಡ್ರೈವರ್ಸ್ ಆಗ್ಬೋದು, ಮತ್ತು ಈ ಥರ ಸಣ್ಣ ಸಣ್ಣ 50,000, 1 ಲಕ್ಷ ಪರ್ಸ್ನಲ್ ಲೋನು ಕೊಟ್ಟಿರ್ತಕ್ಕಂಥವ್ರು ಎಲ್ಲ ಹಿಂದಿರುಗಿಸಿರೋದ್ರಿಂದ ಯಾವುದೇ ಒಂದು ಕಾನೂನು ಚೌಕಟ್ಟಿಗೆ ನಾವು ಗೆರೆ ದಾಟಿ ಹೋಗದೇ ಇರೋದ್ರಿಂದ ಭಾಳ ಹೆಮ್ಮೆಯಿಂದ ಇವತ್ತು 7ನೇ ವಾರ್ಷಿಕೋತ್ಸವ ಸಭೆಯನ್ನು ಮಾಡಿದ್ದೀವಿ. ಜನರಲ್ ಬಾಡಿ ಭಾಳ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಯೋಜನೆ ನಮ್ಮ ಅಧ್ಯಕ್ಷರ ನೇತೃತ್ವದಿಂದ ಮತ್ತು ನಮ್ಮೆಲ್ಲ ಸದಸ್ಯರ ಸಹಕಾರದಿಂದ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ರಮೇಶ್, ನಿರ್ದೇಶಕರು.